ಕೆಲವೊಬ್ರಿಗೆ ಲೈಸೆನ್ಸ್ಗಳು ಅದಾವ್ರಿ, ಈಗಾಗಲೇ ರಿನ್ಯೂವಲ್ ಮಾಡಿಸ್ಕೊಂಡಾರ. ಆ ಥರ ಏನಾರ ಕಂಡು ಬಂದ್ರೆ ಅವ್ರ ಮೇಲೆ ಆಕ್ಷನ್ ತಗೋತೀವಿ. ಈಗಾಗಲೇ ನಾನು ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಅಥವಾ ಲೋಕಲ್ ಬಾಡಿ ಹೇಳಿದ್ದೀನಿ ರೀ, ಯಾವುದೇ ಆ ರೀತಿ ಕಂಡು ಬಂದ್ರೆ ಅವ್ರ ಮೇಲೆ ಆಕ್ಷನ್ ತಗೋಬೇಕಂತೇಳಿ. ಸೊ ಪ್ರತಿ ವರ್ಷದಂತೆ ಈ ವರ್ಷನೂ ಅಲ್ಲಿ ಒಂದ್ ಕಡೆ ಇದನ್ನ ಮಾಡ್ತಾರೆ, ಆ, ಒಂದೇ ಕಡೆ ಪಟಾಕಿ ಮಾರುವಂಗೆ ಇದನ್ನ ಮಾಡ್ಕೊಂಡು ಅವ್ರು ಯಾರಿಗೆ ಲೈಸೆನ್ಸ್ ಇದೆ ಅವ್ರಿಗೆ ಮಾತ್ರ ನಾವು ಮಾರಲಿಕ್ಕೆ ಅವಕಾಶ ಕೊಡ್ತೀವಿ. ಬೇರೆದವ್ರು ಮಾರಿದ್ರೆ ಅವ್ರ ಮೇಲೆ ಆಕ್ಷನ್ ತಗೋತೀವಿ. ಗ್ರೀನ್ ಕ್ರ್ಯಾಕರ್ಸು ಮತ್ತು ಅದರ್ ಕ್ರ್ಯಾಕರ್ಸ್ ಅಂತ ಕರಿತೀವಿ ರೀ. ಹಸಿರು ಪಟಾಕಿ ಅಂತಂದ್ರೆ ಹೆಂಗಿರ್ತೈತೆ ರೀ, ಇದ್ರೊಳಗೆ ಮಲಿನಕಾರಕಗಳು ಕಡಿಮೆ ಇರ್ತಾವೆ. ಸೊ ಕೆಂಪು ಪಟಾಕಿಯಲ್ಲಿ ಹೆಂಗಿರ್ತೈತೆ ಅಂದ್ರೆ ಮೊದಲಿನಕ್ಕಿಂತ ಅಂದ್ರೆ ಮೊದಲೇನಿರ್ತಿತ್ತು ಆ ಪಟಾಕಿಗಳಿಗೆ ಹೇಳ್ತೀವಿ ರೀ, ಅವು ವಾಯು ಮಾಲಿನ್ಯಕಾರಕಗಳು ಭಾಳ, ಆಮೇಲೆ ಶಬ್ದ ಮಾಲಿನ್ಯ ಭಾಳ ಆಗ್ತಾವೆ. ಸೊ ಹಸಿರು ಪಟಾಕಿಯಿಂದ ಈ ಮಾಲಿನ್ಯ, ಶಬ್ದ ಮಾಲಿನ್ಯ ಇರ್ಬೋದು ಅಥವಾ ವಾಯು ಮಾಲಿನ್ಯ ತಡೆಗಟ್ಟಕ್ಕೆ ಸ್ವಲ್ಪ ಆದ್ರೂ ಕಡಿಮೆ ಆಗಲಿ ಅಂತ ಅನ್ನೋ ಒಂದು ರೀತಿಯಲ್ಲಿ ಮಾನ್ಯ ಭಾರತ ಸರ್ಕಾರ ಕೆಲವೊಂದು ನಿಯಮಾವಳಿ ಪ್ರಕಾರ ಅದನ್ನ ರೆಡಿ ಮಾಡಿಸ್ತಾರೆ.
ಸರ್, ಅಕಸ್ಮಾತ್ ಅವು ಕೆಂಪು ಪಟಾಕ್ಷಿ ಸಿಕ್ಕು ಅಂದ್ರೆ ಅವ್ರ ಬಗ್ಗೆ ಏನು ಕ್ರಮ?
ಹಾಂ. ಅದ್ರ ಮೇಲೆ ಆ್ಯಕ್ಷನ್ ತೊಗೋಬೇಕಾಗ್ತೈತೆ ರೀ. ಯಾಕಂದ್ರೆ ಅವ್ನು ಅಷ್ಟೇ ಮಾರ್ಬೇಕಂತಂದು ಐತೆ. ಆ್ಯಕ್ಚುಲಿ ಎಲ್ಲರಿಗೂ ಗೊತ್ತಾಗಲ್ಲ ಇವಾಗ ಗ್ರೀನ ಇವ ರೆಡ್ ಅಂತೇಳಿ. ಆದರೂ ನಾವೇನು ಮಾಡ್ತೀವಿ ಅಂತಂದ್ರೆ ಕೆಲವೊಬ್ರನ್ನ ಬಿಟ್ಟಿರ್ತೀವಿ ಅದ್ರೊಳಗೆ. ಆಮೇಲೆ ಈಗಾಗಲೇ ಪೊಲೀಸವ್ರಿಗೆ ಡಿಪಾರ್ಟ್ಮೆಂಟಿಗೆ ಸ್ಟ್ರಿಕ್ಟಾಗಿ ಆ್ಯಕ್ಷನ್ ತೊಗೊಳಕ್ಕೆ ಹೇಳಿದೀವಿ ರೀ. ಯಾವುದೇ ರೀತಿಯಿಂದ ಈ ರೀತಿ ಅಹಿತಕರ ಘಟನೆ ಆಗಬಾರ್ದು ಅಂತ ಒಂದು ಇದು ಮಾಡ್ಬೇಕು.
ಸರ್, ಸ್ಕೂಲ್ ಮಕ್ಕಳು ಅಡ್ಡಾಡೋ ಮತ್ತು ವಯಸ್ಕರು ಮಕ್ಕಳು ಅಡ್ಡಾಡೋ ಪಟಾಕಿ.
ಲೈಸೆನ್ಸ್ ಕ್ರಿಯೇಟ್ ಆಗಬಾರ್ದು ಅಂತ ಹೇಳ್ರಿ, ಆ ಥರ ಅಶಾಂತಿ ಕ್ರಿಯೇಟ್ ಆಗ್ತೈತೆ ರೀ. ಸೊ ಹಾಗಾಗಿ ನಾವೇನು ಮಾಡೀವಿ ಅಂತಂದ್ರೆ ನಾವು ಮತ್ತು ಸಿ ಪಿ ಅವರು ಎಲ್ಲ ಮಾತಾಡ್ಕೊಂಡು ಯಾವುದೇ ರೀತಿಯಿಂದ ಈ ರೀತಿ ಅಂದ್ರೇನು ಸಣ್ಣ ಮಕ್ಳು ಇರ್ಬೋದು, ವಯಸ್ಸಾದವ್ರು ಇರ್ಬೋದು, ಹೆಣ್ಮಕ್ಳು ಇರ್ಬೋದು, ಆ ರೀತಿ ಆಗದ ರೀತಿಯಲ್ಲಿ ಲೋಕಲ್ ಬಾಡಿಗೂ ನಾವು ಇನ್ಫಾರ್ಮ್ ಮಾಡಿ ಯಾವುದೇ ಕಾರಣಕ್ಕೂ ಆ ರೀತಿ ಅಂದರೆ ಯಾರು ದುರ್ಬಲರ ಅಂತ ಏನು ಕರಿತೀವಲ್ಲ ಅವ್ರ ಮೇಲೆ ಈ ರೀತಿ ಪಟಾಕಿ ಹಾರಿಸೋದು ಅದು ಇದಾಗಬಾರ್ದು. ಹಂಗೇನಾದರೂ ಕಂಡು ಬಂದ್ರೆ ಅವ್ರ ಮೇಲೆ ಸ್ಟ್ರಿಕ್ಟಾಗಿ ಆ್ಯಕ್ಷನ್ ತಗೋದಂತ ನಾವು ರೆಡಿ ಇದೀವಿ ರೀ. ಏನಾದ್ರು ಕಂಡು ಬಂದ್ರೆ ತಿಳ್ಕೊಳ್ರಿ, ದಯವಿಟ್ಟು ನನಗೆ ತಿಳಿಸ್ರಿ, ನಾನು ಅವ್ರ ಮೇಲೆ ಆ್ಯಕ್ಷನ್ ತಗೋತೀನಿ. ಯಾವುದೇ ಕಾರಣಕ್ಕೂ ಬಿಡಲ್ಲ. ಯಾಕಂದರೆ ಯಾವುದೇ ಹೆಂಗಂದ್ರೆ ಈಗ ಒಂದು ಒಂದು ಅಂಗಡಿಯಲ್ಲಿ ಒಂದು ನಾಲ್ಕು ಏನೋ ಒಂದು ಬಾಕ್ಸ್ ಇಟ್ಟಿರ್ತಾರೆ ತಿಳ್ಕೊಳ್ರಿ, ಸಣ್ಣ ಸಣ್ಣ ಬಾಕ್ಸ್ ಇಟ್ಟಿದ್ರೆ ಅವ್ನ ಸ್ವಂತಕ್ಕೂ ಇರ್ಬೋದು. ಅದಕ್ಕಿಂತ ಜಾಸ್ತಿ ಏನಾದ್ರು ಜಾಸ್ತಿ ಅಂದ್ರೆ ಅಂದರೆ ಅದಕ್ಕೆ ನಾವು ಲಿಮಿಟ್ ಅಂತಿಲ್ಲ ರೀ, ಎಷ್ಟು ಇಟ್ಕೋಬೇಕು ಎಷ್ಟಿಲ್ಲ ಅಂತೇಳಿ. ಆದರೆ ಯಾರೋ ಒಬ್ರು ಮಾರ್ತಾನಂದ್ರೆ ಅವಂಗ ನಿಯಮಾವಳಿ ಪ್ರಕಾರ ಒಂದು ಗೋಡೌನ್ ಇರಬೇಕು, ಅವನಿಂದ ಅವ ಇಲ್ಲಿ ತಂದು ಮಾರ್ತಾ ಇರಬೇಕು, ಅದ್ರ ತಕ್ಕಂಗೆ ಅವ ಫೈರ್ ಸೇಫ್ಟಿ ಇದನ್ನ ತೊಗೊಂಡಿರ್ಬೇಕು, ಹಿಂಗೆಲ್ಲ ತೊಗೊಂಡಿರ್ತಾರೆ. ಸೊ ಅವಾಗ ಮಾತ್ರ ಜನ ಸಂದಣಿ ಇರುವಂಥ ಪ್ರದೇಶಗಳಲ್ಲಿ ಮಾರ್ ಮಾರಲೇಬಾರ್ದು. ಒಂದೆರಡು ಬಾಕ್ಸ್ ಇಟ್ಕೊಂಡ್ರೆ ಅದಕ್ಕೆ ನಾವು ಏನೂ ಇದನ್ನ ಮಾಡೋಕ್ಕಾಗಲ್ಲ. ಯಾಕಂದರೆ ನಾವು ಏನಾದರೂ ಹೋದಾಗ ಸರ್ ನಾವು ಮನೆಗೆ ತಂದೀವಿ ರೀ, ನಾವು ಇದನ್ನ ಮಾಡಕ್ಕೆ ತಂದೀವಿ ಅಂತ ಹೇಳ್ತಾರೆ. ಸೊ ಅವಾಗ ನಮಗೆ ಅದು ಪ್ರೂಫ್ ಅಂತಂದು ಗೊತ್ತಾಗಲ್ಲ. ಸೊ ಅದಕ್ಕಿಂತ ಜಾಸ್ತಿ ಏನಾದರೂ ಕಂಡು ಬಂದ್ರೆ ಕಮರ್ಷಿಯಲ್ ಆಗಿ ಏನಾರು ಆ್ಯಕ್ಟಿವ್ ಮಾಡಾಕ್ತಿದ್ರೆ ಪ್ರಾಫಿಟ್ಗೋಸ್ಕರ ಖಂಡಿತ ಅವ್ರ ಮೇಲೆ ಆ್ಯಕ್ಷನ್ ತಗೋಬೇಕು.